ಹಾಂ ಸ್ನೇಹಿತರೆ ನಮಸ್ಕಾರ, ಎಲ್ಲ ಕನ್ನಡಿಗೂ ನಮಸ್ಕಾರ. ದಯವಿಟ್ಟು ಈ ವಿಚಾರವನ್ನು ನೀವು ನೋಡಲೇಬೇಕು, ಭಾಳ ಅದ್ಭುತವಾದ ವಿಚಾರ. ಏನಪ್ಪ ಅಂದರೆ ಜೈಲಲ್ಲಿರೋ ಕೈದಿಗಳಿಗೆ ಒಂಥರ ಬಂಪರ್ ಆಫರ್ ಕೊಟ್ಟಿದ್ದಾರೆ ಸರ್ಕಾರದವರು. ನಿಜವಾಗ್ಲೂ ಇದು ಕೈದಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಈ ಥರ ಆಫರ್ಗಳು ಕೊಟ್ಟರೆ ಮತ್ತು ಇನ್ನು ಅನಾಹುತಗಳು ಮತ್ತು ಇವು ಏನು ಜಾಸ್ತಿ ಆಗದೆ ಕ್ರೈಮ್ಗಳು ಇನ್ನೇನು ಜಾಸ್ತಿ ಆಗದೆ ಕಡಿಮೆ ಆಯ್ತವ. ಈ ಥರ ಕೈದಿಗಳಿಗೆ ಆಫರ್ ಮೇಲೆ ಆಫರ್ ಕಟ್ಕೊಂಡು ಕೂತ್ಕೊಂಡ್ರೆ ಯಾವುದೇ ಶಿಕ್ಷೆ ಇಲ್ದಂಗೆ ಅವ್ರಿಗೆ ಬರೀ ಜೈಲು ವಾಸ ಕೊಟ್ಟರೆ ಇನ್ನೇ ನಾವು ಮತ್ತು ಇನ್ನೊಂದು ಅನಾಹುತಗಳು ಜಾಸ್ತಿ ನಡೀತಾನೆ ಇರ್ತವೆ, ಅಪರಾಧಗಳು ಜಾಸ್ತಿ ನಡೀತಾನೆ ಇರ್ತವೆ, ಇದು ಕಡಿಮೆ ಎಲ್ಲ ಆಗ್ತವೆ. ನಮ್ಮ ನೋಡಿ ನಿಜವಾಗ್ಲೂ ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಬರೆದು ಒಂದು ಕಾನೂನು ಬರೆದು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗ್ಲೂ ಈಗೇನಾರು ಇದ್ದಿದ್ರೆ ಈ ಸಂವಿಧಾನನ ಚೇಂಜ್ ಮಾಡಕ್ಕೆ ಬಿಡೋರು. ಯಾಕಂದರೆ ಇಂಥ ಈಯಪ್ಪ ಈ ಥರ ನಾನು ಬರೆದಿರ್ತಕ್ಕಂಥ ಕಾನೂನನ್ನು ಸಂವಿಧಾನನ ಈ ಥರ ದುರುಪಯೋಗ ಪಡಿಸ್ಕೊಂತಾರಲ್ಲ ಅಂತ. ನಿಜವಾಗ್ಲೂ ಆ ನಮ್ಮ ದೇವ್ರು ಇದ್ದಿದ್ರೆ, ಅಂಬೇಡ್ಕರ್ ಎಂಬ ದೇವ್ರು ಇದ್ದಿದ್ರೆ ಈ ಕಾನೂನ ಚೇಂಜ್ ಮಾಡಕ್ಕೆ ಬಿಡೋರು, ಇವ್ರು ಮಕ್ಕೆಲ್ಲ ಊದಾಕ್ ಬಿಡೋರು. ಯಾಕಂದ್ರೆ ಅವ್ರು ಯಾರಿಗೂ ಕೇರ್ ಮಾಡ್ತಾ ಇರಲಿಲ್ಲ. ನಾವು ತಿಳ್ಕೊಂಡ್ರ ಮಟ್ಟಿಗೆ ನಾವು ಓದಿರೋ ಪುಸ್ತಕ ಅವರು ಓದಿರೋವು ಯಾರಿಗೂ ಕೇರೆ ಮಾಡಿಲ್ಲ ಅವರು. ಎಲ್ಲ ಯಾವ ಜಾತಿ ಧರ್ಮ ಎಲ್ಲರೂ ಒಂದೇ ದೃಷ್ಟಿಯಿಂದ ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂದರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ವ್ಯವಸ್ಥೆ ನೋಡಿದರೆ ನಿಜವಾಗ್ಲೂ ಇದೆಲ್ಲ ಮಕ್ ಉಗಿದು ತಗೊಂಬಲ್ಲಿ ಪುಸ್ತಕ ಅಂತಂದೆಲ್ಲ ಚೇಂಜ್ ಮಾಡಿ ಮಕ್ ಉಗಿದು ಕಳಿಸಿರೋರು. ಎಂತೆಂಥ ಇವರು ಕಾನೂನುಗಳು ಇವ್ರು ಇಷ್ಟ ಬಂದಂಗೆಲ್ಲ ಬದಲಾವಣೆ ಮಾಡ್ಕೊಂತ ಇದಾರೆ, ಇವ್ರು ಇಷ್ಟ ಬಂದಂಗೆಲ್ಲ ತಿದ್ದುಪಡಿ ಮಾಡ್ಕೊಂತ ಇದಾರೆ. ನೋಡ್ರಿ, ಬರೀ ಇವ್ರನ್ನ ಬೆಳಗ್ಗೆ ಎದ್ರೆ ಅವ್ರು ಇವ್ರನ್ನ ಬೈತಾರೆ, ಇವ್ರು ಇವ್ರನ್ನ ಬೈತಾರೆ. ಈ ಥರ ಮಾಡ್ಕೊಂಡು ಇವರು ರಾಜಕೀಯ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಯಾರಿಗೂ ಒಟ್ಟು ಅವ್ರು ಒಂದು ಚೆನ್ನಾಗಿರ್ತಾರೆ ಹೊರತು ಸಾರ್ವಜನಿಕರು ಹೆಂಗೆಂಗಿರ್ತಾರೋ ಏನೋ ಯಾರ ಲೆಕ್ಕಕ್ಕೆ ಇಲ್ಲ. ನೋಡಿ, ಒಂದು ವರ್ಷದ ಮೇಲೆ ಜೈಲಲ್ಲಿ ಇರೋರಿಗೆ ಒಂದು ವರ್ಷ ಆದಮೇಲೆ ಅವ್ರಿಗೆ ಒಂದು ದಿನಕ್ಕೆ ಇವಾಗ ಕೂಲಿ ಜಾಸ್ತಿ ಮಾಡ್ಯಾರ, 524 ರೂಪಾಯಿ ಒಂದು ದಿನಕ್ಕೆ. ಒಬ್ಬ ಕೈದಿಗೆ 524 ರೂಪಾಯಿ ಅಂದರೆ 13,624 ರೂಪಾಯಿ ಒಂದು ತಿಂಗಳಿಗೆ. ಒಬ್ಬ ಕೈದಿಗೆ 13,624 ರೂಪಾಯಿ ಅಂದರೆ ಎಷ್ಟು ಜನ ಕೈದಿಗಳಿದ್ದಾರೆ, ಎಷ್ಟು ದುಡ್ಡಾಯ್ತು ನೋಡಿ ಲೆಕ್ಕ ಹಾಕಿ. ಆ ವರ್ಷ ದುಡ್ಡು ಕೈದಿಗಳಿಗೆ ಕೊಡ್ತಾ ಇದಾರೆ. ಈ ಥರ ಇಂಥ ತಪ್ಪು ಮಾಡಿದವ್ರಿಗೆ ಏನು ಅಲ್ಲೇನು ನಮ್ಮ ದೇಶಕ್ಕೋಸ್ಕರ ಯುದ್ಧಾಡಿ ಹೋಗಿದ್ದಾರೆ ಅವರೆಲ್ಲ, ಏನು ಮಾಡಬಾರ್ದೆಲ್ಲ ಮಾಡಿ ಹೋಗಿರ್ತಾರೆ. ಮತ್ತು 2 ವರ್ಷ ಅನುಭವ ನೋಡಿ ಹೆಂಗಿದೆ. ಇವಂಥರ ಯಾವುದೋ ಸೆಕ್ಯೂರಿಟಿ ಕೆಲಸ ಮಾಡಿರ್ತಿಲ್ಲ, ಅದಕ್ಕೂ ಕೂಡ ಇಷ್ಟೊಂದು ಸಂಬಳ ಕೊಡಲ್ಲ. ಇವಾಗ 2 ವರ್ಷ ಅನುಭವ ಇದ್ದರೆ ಒಂದು ದಿನಕ್ಕೆ 615 ರೂಪಾಯಿ 2 ವರ್ಷಕ್ಕೆ, 2 ವರ್ಷದ ಮೇಲೆ 615 ರೂಪಾಯಿ ಒಂದು ದಿನಕ್ಕೆ. ಆಮೇಲೆ 15,990 ರೂಪಾಯಿ. ಇವತ್ತು ನಮ್ಮ ಕೆಲವರು ಸೆಕ್ಯೂರಿಟಿಗಳಿಗೆ ಕೇವಲ ಬರೀ 10,000 ರೂಪಾಯಿ ಇದೆ. 12 ಅವರ್ ಡ್ಯೂಟಿ ಮಾಡಿಸ್ಕೊಂತಾರೆ, ಊಟ ಇಲ್ಲ ಏನಿಲ್ಲ, ಎಲ್ಲ ನಮ್ಮದೇನೆ. ಇಲ್ಲಿ 3 ಹೊತ್ತು ಊಟ ಕೊಟ್ಟು ಒಳಗಡೆ ಏನ್ರಿ ಕೆಲಸ ಮಾಡ್ತಾರೆ ಅವ್ರಿಗೆ ಒಂದು ತಿಂಗಳಿಗೆ 15,990 ರೂಪಾಯಿ 2 ವರ್ಷ ಮೇಲಿರೋರಿಗೆ. ಮತ್ತೆ ಇನ್ನೂ ಆಫರ್ ಇದೆ, 3 ವರ್ಷ, 3 ವರ್ಷ ಆದವ್ರಿಗೆ ಒಂದು ದಿನಕ್ಕೆ 664 3 ರೂಪಾಯಿ, ಒಂದು ದಿನಕ್ಕೆ 663 ರೂಪಾಯಿ, ಒಂದು ತಿಂಗಳಿಗೆ 17,238 ರೂಪಾಯಿ ಆಗುತ್ತೆ ಒಂದು ತಿಂಗಳಿಗೆ ಸಂಬಳ.
ಎಷ್ಟು ದುಡ್ಡು ಆಯ್ತು ರೀ ಕೈದಿಗಳಿಗೆ, ಯಾವ ರೀತಿ ಚೆಲ್ತಾ ಇದಾರೆ ನೋಡ್ರಿ. ಇದು ನಮ್ಮ ಇದು ಸರ್ಕಾರದ ತಾಕತ್ತು ಅಂದ್ರೆ ಇದು, ಸರ್ಕಾರದ ಕೆಪಾಸಿಟಿ ಅಂದ್ರೆ ಇದು. ಇದು ಇದು ಈ ಥರ ನಿಜವಾಗ್ಲೂ ಇವಾಗ ಅಂಬೇಡ್ಕರ್ ಇದ್ದಿದ್ರೆ ಇದನ್ನೆಲ್ಲ ಮಾಡ್ತಿದ್ರಾ? ಇದನ್ನ ನೋಡ್ಕೊಂಡು ಸುಮ್ಮನೆ ಇರ್ತಿದ್ರಾ? ನೋಡಿ ಇವಾಗ ಅಂಬೇಡ್ಕರ್ ಅಭಿಮಾನಿಗಳು ಮಾತಾಡಿ, ಇವಾಗ ಇದನ್ನ ನೋಡ್ಕೊಂಡು ಸುಮ್ಕೆ ಇರ್ತಿದ್ರಾ? ಇವತ್ತು ಎಷ್ಟು ಅದ್ಭುತವಾಗಿ ನಮ್ಮ ಕಾನೂನು ಬರೆದಿದ್ದಾರೆ, ಎಷ್ಟು ಸಂವಿಧಾನ ಬರೆದಿದ್ದಾರೆ. ನಿಜವಾಗ್ಲೂ ಯಾರು ದುರುಪಯೋಗ ಪಡಿಸ್ಕೊಂತ ಇಲ್ವಾ? ಪಡಿಸ್ಕೊಂಡಿಲ್ವಾ? ಹೇಳ್ರಪ್ಪ ನೋಡೋಣ, ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿ, ಯಾರು ದುರುಪಯೋಗ ಪಡಿಸ್ಕೊಂಡಿಲ್ವಾ? ದುರುಪಯೋಗ ಪಡಿಸ್ಕೊಂಡಿದ್ದಾರಾ? ನೀವು ನಿಜವಾಗ್ಲೂ ನೀವು ಮನುಷ್ಯರೇ ಆಗಿದ್ರೆ ಹೇಳಿ, ಎದೆ ಮುಟ್ಕೊಂಡ್ ಹೇಳಿ, ಯಾರು ದುರುಪಯೋಗ, ಎಲ್ಲರೂ ಕರೆಕ್ಟಾಗಿ ಸರ್ಕಾರ ನಡ್ಸ್ಕೊಂಡ್ ಬಂದಿದ್ದಾರೆ ಅಂತಂದೇಳಿ. ಇಲ್ಲ ಆ ಸರ್ಕಾರ ಈ ಸರ್ಕಾರ ಅಂತ ಮಾತಾಡ್ತಾ ಇಲ್ಲ, ಆ ಪಕ್ಷ ಈ ಪಕ್ಷ ಅಂತನೂ ಮಾತಾಡ್ತಾ ಇಲ್ಲ. ಇವತ್ತು ಇಂಥ ಕೈದಿಗಳಿಗೆ ಈ ಥರ ಆಫರ್ ಕೊಟ್ಟರೆ ಹೊರಗಡೆ ಇನ್ನು ಕ್ರಿಮಿನಲ್ಗಳು ನಡೆಯೋದೇ ಇನ್ನೇ ನಡೀತವೆ. ಏನು ಅವರೆಲ್ಲ ಏನು ನಮ್ಮ ದೇಶಕ್ಕೋಸ್ಕರ ಸ್ವತಂತ್ರ ತಂದು ಕೊಟ್ಟು ಏನೋ ಹೋರಾಟ ಮಾಡಿ ಜನಗಳಿಗೋಸ್ಕರ, ದೇಶಕ್ಕೋಸ್ಕರ, ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ರೆ ಏನೋ ಬಿಡಪ್ಪ ತಗೋಲಿ ನಮ್ಮ ದುಡ್ಡು ಅಂತಂದೇಳಿ ಸುಮ್ಮನೆ ಇರ್ಬೋದು. ಆದರೆ ಇಂಥ ಕೈದಿಗಳಿಗೆ ಈ ರೀತಿ ಆಫರ್ ಮೇಲೆ ಆಫರ್ ಕೊಟ್ಟರೆ ಇನ್ನು ಕ್ರೈಮ್ಗಳು ಜಾಸ್ತಿ ಆಗದೆ ಕಮ್ಮಿ ಆಯ್ತವ? ಇವು ಯಾವುದೂ ಶಿಕ್ಷೆ ಇಲ್ದಂಗೆ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಏನ್ರಿ ಇದು? ಈ ಥರನ ಇದಕ್ಕೆ ಬರೆದ್ರ ಕಾನೂನು, ಇದಕ್ಕೆ ಬರೆದ್ರ ಸಂವಿಧಾನನ? ನಿಮ್ನಿಮ್ಗೋಸ್ಕರ, ವೋಟ್ ಬ್ಯಾಂಕಿಗೋಸ್ಕರ ಅವ್ರೇನಾರ ಓಟ್ ಹಾಕಂಗಿದ್ದಿದ್ರೆ, ಜೈಲಲ್ಲಿರೋರು ಏನಾರ ಓಟ್ ಹಾಕಂಗಿದ್ರೆ ಇನ್ನು ಏನೇನಾಗಿರೋ ಕತೆಗಳು ಗೊತ್ತಿಲ್ಲ. ಇನ್ನು ಎಷ್ಟು ಏ ಹೋಗ ಎತ್ಬಿಟ್ಟು ಹೋಗ ನೀನು ಜೈಲಲ್ಲಿರೋ ಹೆಂಗೋ ಓಟ್ ಹಾಕ್ತೀಯ ನಮಗೆ ಅಂತಂದೇಳಿ ಈ ಥರ ಆಫರ್ಗಳು ಅಲ್ಲಿ ಜೈಲಲ್ಲಿ ಏನು ಅವ್ರು ಏನು ಜೈಲಲ್ಲ ರೀ ಅದು, ನಿಜವಾಗ್ಲೂ ಒಂಥರ ಮಾವನ ಮನೆ ಥರ ಆಗ್ಬಿಟ್ಟಿದೆ ಇವಾಗ ಜೈಲುಗಳು. ಮಾವನ ಮನೆ ಏನು ಇಂಥ ಫೆಸಿಲಿಟಿ ಇಲ್ಲ ಅನ್ನಂಗಿಲ್ಲ, ಹೆಸ್ರಿಗೆ ಮಾತ್ರ ಜೈಲು ಅಷ್ಟೇ. ಅಲ್ಲಿ ಏನು ಆರಾಮಾಗಿರ್ತಾರೆ ನೋಡಿ. ಒಬ್ಬ ಒಂದ್ಸತಿ ಜೈಲಿಗೆ ಹೋಗಿ ಬಂದವನು ಇನ್ನೊಂದ್ಸತಿ ತಪ್ಪು ಮಾಡಲ್ಲ ಅವನು. ಯಾಕಂದ್ರೆ ಅಲ್ಲಿರೋ ಕಷ್ಟ, ಅಲ್ಲಿರೋ ನೋವು ಅರ್ಥ ಮಾಡ್ಕೊಂಡ್ರೆ ನಿಜವಾಗ್ಲೂ ಜೀವನ ಅಲ್ಲಿ ಕಷ್ಟ ತೋರಿಸಿದ್ರೆ ಹೊರಗಡೆ ಬಂದವನು ಅದು ನಿಜವಾಗ ಮನುಷ್ಯ ಆಗಿ ಬದಲಾವಣೆ ಆಗಿ ಬಾಳ್ತಾನೆ. ಆದರೆ ಅಲ್ಲಿ ಇವನ್ನ ರಾಜ್ಯನ ಮಹಾರಾಜನ ಥರ ನೋಡ್ಕೊಂಡು, ಒಳ್ಳೆ ಬೀಗ್ರನ್ ಥರ ನೋಡ್ಕೊಂಡ್ರೆ ಇನ್ನು ಇಷ್ಟನ ಜೈಲು ಬಾರ್ಲು, 1 ವರ್ಷ 2 ವರ್ಷ ಎದ್ದು ಬಂದಿದ್ದೀನಿ, ಅದೇ ಅಲ್ಲಿ ಅಕ್ಕ ಇಲ್ಲ ಬರ್ರ ಮಾಡೋಣ ಹೋಗೋಣ ಬರ್ರೋ, ಈ ಥರ ಅನಾಹುತ ಮಾಡ್ಕೊಂಡು ಕೂತ್ಕೊಂತಾರೆ. ಅದರಿಂದ ನಿಜವಾಗ್ಲೂ ಸರ್ಕಾರ ಜನರನ್ನ ಆಳೋರು, ನೀವು ಸರ್ಕಾರ ನಡೆಸೋರು, ದಯವಿಟ್ಟು ಇಂಥವನ್ನೆಲ್ಲ ಸ್ವಲ್ಪ ಆಫರ್ಗಳು ಕಡಿಮೆ ಮಾಡಿ, ಶಿಕ್ಷೆಗಳನ್ನು ಜಾಸ್ತಿ ಮಾಡಿ. ಒಂದು ಸತಿ ಅಪರಾಧ ಮಾಡಿರೋನು, ಒಂದು ಸತಿ ಜೈಲಿಗೆ ಹೋಗಿ ಬಂದಿರೋನು, ಅವನು ಈ ಥರ ಮುಂದೆ ಅವನು ಯಾವುದೇ ಕಾರಣಕ್ಕೂ ತಪ್ಪು ಕೆಲಸ ಮಾಡಬಾರ್ದು. ಆ ಥರ ಒಂದು ಶಿಕ್ಷೆನ ನೀವು ಘೋಷಣೆಗಳನ್ನು ಮಾಡಿ. ಸುಮ್ಮನೆ ಈ ಥರ ಆಫರ್ಗಳ ಮೇಲೆ ಆಫರ್ ಕೊಟ್ಕೊಂಡು ಕೂತ್ಕೊಂಡ್ರೆ ತಪ್ಪುಗಳು ಇನ್ನೂ ಜಾಸ್ತಿ ನಡೀತಾ ಇರ್ತವೆ. ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ನಾನು ಮಾತಾಡಿದ್ದು ಕರೆಕ್ಟಾಗಿದೆಯೋ ಇಲ್ವೋ ದಯವಿಟ್ಟು ನೋಡಿ, ಸುಮ್ಮನೆ ಕುಂತ್ಕೋಬೇಡಿ, ನಿಮ್ಮ ಮನಸ್ಸಿಗೆಗಳನ್ನ ತಿಳಿಸಿ ಅಂತಂದೇಳಿ ಎಲ್ಲ ಪ್ರಿಯ ವೀಕ್ಷಕರಲ್ಲಿ ಕೇಳ್ಕೊಂತಿದ್ದೀನಿ. ನಮಸ್ಕಾರ.